ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೋಮು ಲಮಾಣಿ ಅಂತ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನಂದು ಚಿಕ್ಕರಹಳ್ಳಿ ಊರು ನಮ್ಮದು. ನಾವು ಕಳೆದ ಮೂರು ವರ್ಷಗಳಿಂದ ಬಸವ ಆಕ್ಯು ಅಕಾಡೆಮಿಯಲ್ಲಿ colortherapy, seedtherapy, acupressure, ಅದೇ ಆದಂಥ ಆರು ತಿಂಗಳದ ಸರ್ಟಿಫಿಕೇಟ್ ಕೋರ್ಸ್ ಆದಂಥ TEM ಕೋರ್ಸನ್ನು Dr. Basavaraj K ಇವರ ಗೈಡೆನ್ಸ್ನಲ್ಲಿ ನಾವು ಕಲ್ತಿದ್ದೇವೆ. ಇದರಿಂದ ನಮಗೆ ಒಳ್ಳೆಯ ಅನುಕೂಲವಾಗಿದೆ. ಡಾಕ್ಟರ್ ಬಸವರಾಜ್ ಸರ್ ಸಿಗೋದಕ್ಕಿಂತ ಮುಂಚೆ ನಾವು ಮನೆಯಲ್ಲಿ ಎಲ್ಲರೂ ಔಷಧಿಯನ್ನು ಉಪಯೋಗ ಮಾಡ್ತಾಯಿದ್ವಿ. ಈಗ ಕಳೆದ ಎರಡು ವರ್ಷಗಳಿಂದ ನಾನು ನಮ್ಮ ಮನೆಯಲ್ಲಿ ಯಾವುದೇ ಥರದ ಮೆಡಿಸಿನ್ ತಗೊತ ಇಲ್ಲ. ಡಾಕ್ಟರ್ ಬಸವರಾಜ್ ಸರ್ ನನ್ನ ಹೇಗೆ ಪರಿಚಯ ಆಯ್ತಂದರೆ, ಫೇಸ್ಬುಕ್ನಲ್ಲಿ ನೋಡ್ತಾ ಇರಬೇಕಾದ್ರೆ ಔಷಧ ರಹಿತ ಚಿಕಿತ್ಸೆ ಅಂತ ಫೇಸ್ಬುಕ್ನಲ್ಲಿ ಬರ್ತಾ ಇತ್ತು. ನನ್ನ ಇಬ್ಬರು ಹೆಣ್ಣು ಮಕ್ಕಳಿಗೋಸ್ಕರ ನಾ ಇದನ್ನು ಕಲಿತೆ. ಇದರಿಂದ ಈಗ ನಮ್ಮ ಮಕ್ಕಳಿಗೆ ಜ್ವರ ಬಂದರೆ, ನೆಗಡಿ ಆತಂದರೆ, ಟೈಫಾಯ್ಡ್ ಜ್ವರ ಬಂದಿತ್ತು ಮೊನ್ನೆ ನನ್ನ ಮಗಳಿಗೆ, ಅವಳಿಗೂ ಕೂಡ ನಾನು ಔಷಧ ರಹಿತ ಚಿಕಿತ್ಸೆ ಕೊಟ್ಬಿಟ್ಟು ಹುಷಾರನ್ನು ಮಾಡಿದ್ದೀನಿ. ಈಗ ನಮಗೆ ಕಾಯಿಲೆ ಅಂತ ಅಂದರೆ ಯಾವುದೇ ಥರದ ಭಯ ಇಲ್ಲ. ಆ ಥರ ಒಂದು ಬಸವರಾಜ್ ಅವರು ಸಿಕ್ಕಿದ್ರಿಂದ ನಾವು ಮೊದಲೆಲ್ಲ ಜ್ವರ ನೆಗಡಿ ಅಂತ ಅಂದರೆ ಭಾಳ ಭಯಭೀತರಾಗ್ಬಿಡ್ತಿದ್ವಿ. ಏನಪ್ಪ ಜ್ವರ ಬಂದಿದೆ, ಕೆಮ್ಮಾಗಿದೆ, ನೆಗಡಿ ಆಗಿದೆ, ಈ ಥರ ಎಲ್ಲ ಭಯ ಭಯ ಅನ್ನೋದಿತ್ತು. ಈಗ ಏನೇ ಒಂದು ಸಮಸ್ಯೆ ಆದರೂ ಭಯ ಅನ್ನೋದಿಲ್ಲಲ್ಲ, ಅದಕ್ಕೆ ಭಾಳ ಖುಷಿಯಾಗಿದೆ. ಹಾಗಾಗಿ ನಾವು ಈ ಔಷಧ ಔಷಧ ರಹಿತ ಚಿಕಿತ್ಸೆಯಿಂದ ಸುಮಾರು ಜನಕ್ಕೆ ನಾವು ಒಂದು ಟ್ರೀಟ್ಮೆಂಟ್ ಕೊಟ್ಟಿರೋದ್ರಿಂದ ಅವರು ಕೊಡೋ ದುಡ್ಡಿಗಿಂತ ಕೆಲವೊಬ್ಬರು ವಯಸ್ಸಾದವರು ಮಂಡಿ ನೋವು, ಬ್ಯಾಕ್ ಪೇನ್ ಈ ಥರ ಸಮಸ್ಯೆಗಳಿಗೆ ಗುರಿಯಾಗಿರ್ತಾರೆ. ಅವರು ನಮಗೆ ಕೊಡೋ ಫೀಸಿಗಿಂತ ಅವರ ಆಶೀರ್ವಾದ ಭಾಳ ಮುಖ್ಯ ಅನಿಸಿದೆ. ಈಗ ನಮಗೆ ಒಂದು ಒಳ್ಳೆಯ ಗೌರವ ಸಿಕ್ಕಿದೆ. ಎಲ್ಲರೂ ನಮ್ಮಲ್ಲಿ ಆ್ಯಕ್ಚುಲಿ ಡಾಕ್ಟ್ರ್ ಅನ್ನಂಗಿಲ್ಲ, ನಮಗೆ ಹೊರಟು ಬಂದ್ಬಿಟ್ಟು ಹೀಲರ್ ಅಂತ ಹೇಳ್ತಾರೆ. ಆದರೆ ಜನ ನಮಗೆ ಡಾಕ್ಟ್ರ್ ಥರನೇ ನೋಡ್ತಾರೆ, ಅದೇ ಥರ ಗೌರವ ಕೊಡ್ತಾರೆ, ರೆಸ್ಪೆಕ್ಟಾಗಿ ಮಾತಾಡ್ತಾರೆ. ನಮಗೆ ಇಷ್ಟು ಸಾಕು. ಇದಕ್ಕೆ ಕಾರಣಕರ್ತರಾದಂಥ ಡಾಕ್ಟರ್ ಬಸವರಾಜ್ ಸರ್ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೀವಿ. ಇದೇ ಥರ ಎಲ್ಲರೂ ಕಲೀರಿ. ಇದು ಔಷಧ ಪ್ರತಿ ಮನೆ ಮನೆಯಲ್ಲೂ ಔಷಧ ರಹಿತ ಚಿಕಿತ್ಸೆಯನ್ನು ಬರಬೇಕಂತ ನಮ್ಮ ವಿನಂತಿ. ಅದೇ ಥರ ನಮ್ಮ ಬಸವರಾಜ್ ಸರ್ ಅವರು ಬಹಳ ಕಷ್ಟಪಟ್ಟು ಇದನ್ನು ಮುನ್ನಡೆಸ್ತಾ ಇದ್ದಾರೆ. ಧನ್ಯವಾದಗಳು Basavaraj sir and Basava Acu Academy. Thank you.